ಸ್ವರ್ಗದಲ್ಲಿರುವ ದೇವತೆಗಳಲ್ಲಿ ನಾಲ್ಕು ವಿಶೇಷ ಚಿಹ್ನೆಗಳು ಇರುವಂತೆ ಈ ಲೋಕದಲ್ಲಿಯೂ ದೇವತೆಗಳಿಗೆ ಸಮಾನರಾದ ಪುರುಷರಲ್ಲಿ ನಾಲ್ಕು ಚಿಹ್ನೆಗಳು ಇರುತ್ತವೆ. ಅವುಗಳೆಂದರೆ ದಾನಬುದ್ಧಿ, ಮಧುರವಾದ ಮಾತುಗಳು, ದೇವತಾರ್ಚನೆ ಮತ್ತು ಬ್ರಾಹ್ಮಣರನ್ನು ತೃಪ್ತಿಪಡಿಸುವುದು. ಸ್ವರ್ಗದಲ್ಲಿರುವ ದೇವತೆಗಳಲ್ಲಿ ಮನುಷ್ಯರಿಗಿಂತ ಭಿನ್ನವಾದ ನಾಲ್ಕು ಲಕ್ಷಣಗಳು ಇರುತ್ತವೆ. ಅವುಗಳೆಂದರೆ ಅವರ ಕಾಲುಗಳು ನೆಲಕ್ಕೆ ತಗುಲುವುದಿಲ್ಲ, ಧರಿಸಿದ ಹೂಮಾಲೆ ಬಾಡುವುದಿಲ್ಲ, ಕಣ್ಣ ರೆಪ್ಪೆಗಳನ್ನು ಮಿಟುಕಿಸುವುದಿಲ್ಲ, ಮೈ ಬೆವರುವುದಿಲ್ಲ. ಈ ಗುರುತುಗಳಿಂದಲೇ ದಮಯಂತಿ ದೇವತೆಗಳಿಂದ ಬೇರೆಯಾಗಿ ನಳನನ್ನು ಗುರುತಿಸಿದಳು. ಭೂಮಿಯಲ್ಲಿಯೂ ಕೆಲವು ಜನರು ದೇವತೆಗಳಿಗೆ ಸಮಾನರಾಗಿರುತ್ತಾರೆ. ಅವರಲ್ಲಿಯೂ ನಾಲ್ಕು ಪ್ರತ್ಯೇಕ ಲಕ್ಷಣಗಳಿರುತ್ತವೆ. ಅವುಗಳೆಂದರೆ ದಾನ ಮಾಡುವ ಸ್ವಭಾವ. ಯಾರು ಕೇಳಿದರೂ ಇಲ್ಲವೆನ್ನದೆ ಅವರು ದಾನ ಮಾಡುತ್ತಾರೆ. ಎಲ್ಲರೊಡನೆಯೂ ಮಧುರವಾಗಿ ಮಾತನಾಡುತ್ತಾರೆ. ಪ್ರತಿದಿನವೂ ದೇವತೆಗಳನ್ನು ಪೂಜಿಸುತ್ತಾರೆ. ಬ್ರಾಹ್ಮಣರನ್ನು ಭಕ್ತಿಯಿಂದ ಗೌರವಿಸಿ ಅವರನ್ನು ತೃಪ್ತಿಗೊಳಿಸುತ್ತಾರೆ. ನರಕದಲ್ಲಿದ್ದು ಭೂಮಿಗೆ ಬಂದ ಜೀವಿಗಳಲ್ಲಿಯೂ ಕೆಲವು ವಿಶೇಷ ಚಿಹ್ನೆಗಳಿರುತ್ತವೆ ಎಂದು ಆಚಾರ್ಯರು ಹೇಳುತ್ತಾರೆ. ಅವರು ಅತ್ಯಂತ ಕೋಪಿಷ್ಠರಾಗಿರುತ್ತಾರೆ. ಅವರ ಮಾತುಗಳು ಕಠೋರವಾಗಿರುತ್ತವೆ. ಬಡತನದಲ್ಲಿಯೇ ಸದಾ ಇರುತ್ತಾರೆ. ತನ್ನ ಬಂಧುಗಳಲ್ಲಿಯೂ ವೈರವನ್ನು ಸಾಧಿಸುತ್ತಾರೆ. ನೀಚರ ಸಂಬಂಧವನ್ನೇ ಮಾಡುತ್ತಾರೆ ಮತ್ತು ಹೀನ ಕುಲದವರ ಸೇವೆ ಮಾಡುತ್ತಾರೆ. ಜೀವವು ಅದರ ಹಿಂದಿನ ಕರ್ಮಗಳಿಗೆ ತಕ್ಕಂತೆ ಸ್ವರ್ಗ ಅಥವಾ ನರಕವಾಸವನ್ನು ಅನುಭವಿಸಿ ಭೂಮಿಗೆ ಹಿಂತಿರುಗುವುದು. ಇಲ್ಲಿಗೆ ಬರುವಾಗಲೂ ಅದರ ಕರ್ಮಶೇಷವನ್ನು ಇಟ್ಟುಕೊಂಡೇ ಬರುತ್ತದೆ. ಅದಕ್ಕೆ ತಕ್ಕಂತೆ ಆಯಾ ಮನುಷ್ಯರ ಸ್ವಭಾವಗಳು ಇರುತ್ತವೆ. ಅವರವರ ಸ್ವಭಾವವೇ ಅವರ ಹಿಂದಿನ ಜನ್ಮಗಳ ಕರ್ಮವನ್ನು ಸೂಚಿಸುತ್ತದೆ. ಸಿಂಹದ ಗುಹೆಗೇನಾದರೂ ಹೋದರೆ ಆನೆಯ ಮಸ್ತಕದ ಮುತ್ತುಗಳು ದೊರೆಯಬಹುದು. ನರಿಯ ಮನೆಗೇನಾದರೂ ಹೋದರೆ ಕರುವಿನ ಬಾಲ, ಕತ್ತೆಯ ಚರ್ಮದ ಚೂರುಗಳು ಸಿಗುತ್ತವೆ. ಈ ಶ್ಲೋಕದಲ್ಲಿ ಆಚಾರ್ಯರು ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ವ್ಯಕ್ತಿಗಳ ಕೆಲಸಗಳನ್ನು ಕೈಗೊಳ್ಳುವರೆಂಬ ಅಂಶವನ್ನು ಸ್ಪಷ್ಟಪಡಿಸುತ್ತಾರೆ. ಸಿಂಹವು ತನ್ನ ಯೋಗ್ಯತೆಗೆ ಅನುಸಾರವಾಗಿ ಆನೆಗಳನ್ನು ಬೇಟೆಯಾಡುತ್ತವೆ. ಅದರಿಂದ ಅದರ ಗುಹೆಯಲ್ಲಿ ಆನೆಯ ಮಸ್ತಕದ ಮುತ್ತುಗಳು ತುಂಬಿರುತ್ತವೆ. ಅಂತಹ ವ್ಯಕ್ತಿಗಳ ಸಂಬಂಧವನ್ನು ಬೆಳೆಸುವುದರಿಂದ ನಮ್ಮ ಗೌರವವು ಅಧಿಕವಾಗುತ್ತದೆ. ಅವರಿಂದ ಉತ್ತಮವಾದ ವಸ್ತುಗಳನ್ನು ಪಡೆಯಬಹುದು. ನರಿಯಂತಹ ನೀಚ ಪ್ರಾಣಿ ತನ್ನ ಯೋಗ್ಯತೆಗೆ ತಕ್ಕಂತೆ ಕರು, ಕತ್ತೆ ಮುಂತಾದವುಗಳನ್ನು ಬೇಟೆಯಾಡುತ್ತದೆ. ಅದರ ಬಳಿ ಪ್ರಾಣಿಗಳ ದೇಹದ ತುಂಡುಗಳನ್ನು ಬಿಟ್ಟು ಇನ್ನೇನು ಇರುವುದಿಲ್ಲ. ಅಂತಹ ಸ್ವಭಾವದ ನೀಚರು ಕೂಡ ನೀಚವಾದ ವಸ್ತುಗಳನ್ನೇ ಹೊಂದಿರುತ್ತಾರೆ. ಅವರ ಮನೆಗಳಿಗೆ ಹೋದರೆ ಉತ್ತಮ ವ್ಯವಹಾರವನ್ನಾಗಲಿ ಉತ್ತಮವಾದ ವಸ್ತುಗಳನ್ನಾಗಲಿ ಅಪೇಕ್ಷಿಸುವುದು ವ್ಯರ್ಥ. ವಿದ್ಯೆ ಇಲ್ಲದವನ ಜೀವನವು ನಾಯಿಯ ಬಾಲದಂತೆ ವ್ಯರ್ಥವಾದುದು. ನಾಯಿಯ ಬಾಲವು ಎತ್ತಿಕೊಂಡಿರುವುದರಿಂದ ಗುಪ್ತಾಂಗಗಳನ್ನು ಮುಚ್ಚಲು ಉಪಯುಕ್ತವಾಗುವುದಿಲ್ಲ. ಉಳಿದ ಪ್ರಾಣಿಗಳ ಬಾಲದಂತೆ ಸುಲಭವಾಗಿ ಚಲಿಸಲಾಗದ ಕಾರಣ ಮೈಮೇಲೆ ಕುಳಿತ ಸೊಳ್ಳೆಗಳನ್ನು ಕೂಡ ಓಡಿಸಲಾರದು. ಉಳಿದ ಪ್ರಾಣಿಗಳ ಬಾಲಗಳು ಈ ಎರಡು ಕ್ರಿಯೆಯಲ್ಲಿ ಸಹಕಾರಿಯಾಗುತ್ತವೆ. ವಿದ್ಯೆ ಇಲ್ಲದ ಮನುಷ್ಯನು ಕೂಡ ಯಾವ ರೀತಿಯಿಂದಲೂ ಮನೆಯವರಿಗಾಗಲಿ ವಿದ್ಯೆ ಇಲ್ಲದ ಮನುಷ್ಯನು ಕೂಡ ಯಾವ ರೀತಿಯಿಂದಲೂ ಮನೆಯವರಿಗಾಗಲಿ ಹೊರಗಿನವರಿಗಾಗಲಿ ಪ್ರಯೋಜಕನಾಗಲಾರನು. ಮಾತು ಮತ್ತು ಮನಸ್ಸಿನ ಶುಚಿತ್ವ ಪರೋಪಕಾರಿಗಳ ಲಕ್ಷಣ ಹಾಗೆಯೇ ಇಂದ್ರಿಯಗಳ ನಿಗ್ರಹ ಕೂಡ ಶೌಚ. ಎಲ್ಲ ಪ್ರಾಣಿಗಳಲ್ಲಿಯೂ ದಯಾಭಾವವನ್ನು ಇಡುವುದು ಇವೆಲ್ಲವೂ ಪರೋಪಕಾರಿಗಳ ಶುದ್ಧತೆಯ ರೂಪ. ಬಾಹ್ಯ ಶುದ್ಧಿಗಿಂತ ಆಂತರಿಕ ಶುದ್ಧಿಗೆ ಇರುವ ಪ್ರಾಮುಖ್ಯವನ್ನು ಇಲ್ಲಿ ಆಚಾರ್ಯರು ವಿಸ್ತರಿಸಿದ್ದಾರೆ. ಪರಹಿತವನ್ನು ಬಯಸುವವನು ಹಿತವಾದ ಮಾತುಗಳನ್ನು ಆಡಬೇಕು, ಮನಸ್ಸು ಶುದ್ಧವಾಗಿರಬೇಕು, ಇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡಿರಬೇಕು, ಎಲ್ಲ ಪ್ರಾಣಿಗಳನ್ನು ದಯೆಯಿಂದ ಕಾಣಬೇಕು. ಇದೇ ನಿಜವಾದ ಶೌಚ. ಬಾಹ್ಯದಲ್ಲಿ ಮೈಯನ್ನು ತೊಳೆಯುವುದು ಕೇವಲ ತೋರಿಕೆಯ ಶೌಚ. ಹೂವಿನಲ್ಲಿ ಸುವಾಸನೆ ಇರುವ ಹಾಗೆ, ಎಳ್ಳಿನಲ್ಲಿ ಎಣ್ಣೆ ವ್ಯಾಪಿಸಿರುವ ಹಾಗೆ, ಸೌದೆಯಲ್ಲಿ ಅಗ್ನಿ ಗುಪ್ತವಾಗಿರುವ ಹಾಗೆ, ಹಾಲಿನಲ್ಲಿ ಬೆಣ್ಣೆ ಇರುವ ಹಾಗೆ, ಕಬ್ಬಿನಲ್ಲಿ ಬೆಲ್ಲ ಸೇರಿರುವ ಹಾಗೆ ವಿವೇಕದಿಂದ ಆತ್ಮವನ್ನು ಕಂಡುಕೊಳ್ಳಬೇಕು. ಹೂವಿನಲ್ಲಿರುವ ಸುವಾಸನೆ ಹೂವಿನ ಎಲ್ಲಾ ಭಾಗಗಳಲ್ಲಿಯೂ ವ್ಯಾಪಕವಾಗಿರುತ್ತದೆ. ಹಾಗೆಯೇ ಉಳಿದ ವಸ್ತುಗಳಲ್ಲಿಯೂ ಗುಣವನ್ನು ಗುಣಿಯಿಂದ ಬೇರ್ಪಡಿಸಿದರೆ ಅದರ ಸಾರವೇ ಹೋಗುತ್ತದೆ. ಈ ರೀತಿ ದೇಹದ ಒಳಗೆ ದೇಹಕ್ಕೆ ಚೈತನ್ಯ ರೂಪನಾದ ಆತ್ಮವನ್ನು ವಿವೇಕದಿಂದ ಅರಿಯಬೇಕು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.